ಯಾವ ಹೆಸರಲ್ಲಿ ಕಾಲ್ ಮಾಡ್ತಾರೋ, ಯಾವ ರೀತಿ ಬೆದರಿಕೆ ಹಾಕ್ತಾರೋ ಗೊತ್ತಿಲ್ಲ. ಸೈಬರ್ ವಂಚಕರು ವೆರೈಟಿ ವೆರೈಟಿಯಾಗಿ ದೋಖ ಮಾಡ್ತಿದ್ದಾರೆ. ಅದರಲ್ಲೂ ದೊಡ್ಡ ದೊಡ್ಡವರಿಗೆ ಐನಾತಿಗಳು ಬಲೆ ಹಾಕಿದ್ದಾರೆ.
Sudha Murthy ಇನ್ಫೋಸಿಸ್ನ ಸಂಸ್ಥಾಪಕಿ, ಸಾವಿರಾರು ಕೋಟಿ ರೂಪಾಯಿಯ ಒಡತಿಯಾಗಿದ್ರೂ ಸರಳತೆಗೆ ಹೆಸರಾದವರು Sudha Murthy. ಆದ್ರೆ ಇಂತಹ ಸುಧಾಮೂರ್ತಿಗೂ ಸೈಬರ್ ವಂಚಕರು ಕಾಟ ಕೊಟ್ಟಿದ್ದಾರೆ. ಅಂದಹಾಗೆ ಸೆಪ್ಟೆಂಬರ್ 5ರಂದು ಸುಧಾಮೂರ್ತಿಗೆ ದೂರ ಸಂಪರ್ಕ ಸಚಿವಾಲಯದ ಉದ್ಯೋಗಿ ಎಂದು ಕರೆ ಬಂದಿದ್ದು ವಂಚಿಸಲು ಯತ್ನ ನಡೆದಿದೆ. ನಿಮ್ಮ ನಂಬರ್ ಆಧಾರ್ಗೆ ಲಿಂಕ್ ಮಾಡದೆ ನೋಂದಾಯಿಸಲಾಗಿದೆ ಅಂತ ವೈಯಕ್ತಿಕ ಮಾಹಿತಿ ಪಡೆಯಲು ಯತ್ನಿಸಿದ್ದಾನೆ. ಜೊತೆಗೆ ನಿಮ್ಮ ನಂಬರ್ನಿಂದ ಅಶ್ಲೀಲ ವಿಡಿಯೋ ಕಳಿಸಲಾಗ್ತಾ ಇದೆ, ಅದನ್ನ ನಿಲ್ಲಿಸಲಾಗಿದೆ ಎಂದು ಬೆದರಿಕೆ ಹಾಕಿದ್ದಾನೆ. ಈ ಕರೆಯನ್ನ ಪರಿಶೀಲಿಸಿದಾಗ ದೂರ ಸಂಪರ್ಕ ಸಚಿವಾಲಯ ಅಂತ ಬಂದಿದೆ. ಆದ್ರೆ ಸೈಬರ್ ವಂಚಕರ ಟ್ರ್ಯಾಪ್ಗೆ ಒಳಗಾಗದೆ Bengaluru Cyber Crime ಪೊಲೀಸರಿಗೆ Sudha Murthy ದೂರು ನೀಡಿದ್ದಾರೆ. Sudha Murthy ಅವರು ವಂಚಕರಿಂದ ಪಾರಾದ್ರೆ ಇತ್ತ ಸಂಸದ ಸುಧಾಕರ್ ಪತ್ನಿ ಸೈಬರ್ ವಂಚನೆಗೆ ಒಳಗಾಗಿದ್ರು. ಸಂಸದ ಸುಧಾಕರ್ ಪತ್ನಿಗೆ ಡಿಜಿಟಲ್ ಅರೆಸ್ಟ್, 14 ಲಕ್ಷ ಹಣ ಕಳೆದುಕೊಂಡ ಡಾಕ್ಟರ್ ಕೆ ಸುಧಾಕರ್ ಪತ್ನಿ. ಹೌದು, ಚಿಕ್ಕಬಳ್ಳಾಪುರ ಸಂಸದ ಸುಧಾಕರ್ ಪತ್ನಿ ವೃತ್ತಿಯಲ್ಲಿ ವೈದ್ಯೆಯಾಗಿರೋ ಡಾಕ್ಟರ್ ಪ್ರೀತಿ ಅವರಿಗೆ ಡಿಜಿಟಲ್ ಅರೆಸ್ಟ್ ಹೆಸರಲ್ಲಿ ಸೈಬರ್ ವಂಚಕರು 14 ಲಕ್ಷ ವಂಚಿಸಿದ್ದಾರೆ. ಅಂದಹಾಗೆ ಆಗಸ್ಟ್ 26ರಂದು ಡಾಕ್ಟರ್ ಪ್ರೀತಿ ಸುಧಾಕರ್ಗೆ ಮುಂಬೈ ಸೈಬರ್ ಡಿಪಾರ್ಟ್ಮೆಂಟ್ ಎಂದು ರಾತ್ರಿ 9:30ಕ್ಕೆ ಕರೆ ಬಂದಿದೆ. ಸದ್ಭತ್ ಖಾನ್ ಎಂಬಾತನಿಂದ ನಿಮ್ಮ ದಾಖಲೆಗಳು ದುರ್ಬಳಕೆ ಮಾಡಿದ್ದಾನೆ, ನಿಮ್ಮ ಹೆಸರಿನ ಕ್ರೆಡಿಟ್ ಕಾರ್ಡ್ ಮಾಡಿ ಕಾನೂನು ಬಾಹಿರ ಚಟುವಟಿಕೆ ನಡೆದಿದೆ, ಹೀಗಾಗಿ ನಿಮ್ಮ ವೈಯಕ್ತಿಕ ದಾಖಲೆಗಳನ್ನ ರದ್ದು ಮಾಡ್ತೇವೆಂದು ಬೆದರಿಸಿ ಅಕೌಂಟ್ ಪರಿಶೀಲನೆ ನೆಪದಲ್ಲಿ 14 ಲಕ್ಷ ಹಣ ಪಡೆದಿದ್ದಾರೆ. ಇದು ವಂಚನೆ ಅಂತ ಪ್ರೀತಿ ಅವರಿಗೆ ಗೊತ್ತಾಗಿದ್ದು ಪಶ್ಚಿಮ ಸೈಬರ್ ಠಾಣೆಗೆ ದೂರು ನೀಡಿದ್ದಾರೆ. ತಕ್ಷಣವೇ ರಾಷ್ಟ್ರೀಯ ಸೈಬರ್ ಸಹಾಯವಾಣಿ 1930ಯಲ್ಲಿ ದೂರು ದಾಖಲಿಸಿ ಅಕೌಂಟ್ ಫ್ರೀಸ್ ಮಾಡಿದ್ರು. ಇದೀಗ ಕೋರ್ಟ್ ಸೂಚನೆಯಡಿ ಬ್ಯಾಂಕ್ನಿಂದ ಪ್ರೀತಿ ಅವರಿಗೆ ಹಣ ವಾಪಸ್ ಬಂದಿದೆ.
ಈ ಒಂದು ಸೆಟಪ್ ಮಾಡಿಕೊಂಡು ಅವ್ರಿಗೆ ಹೆದರಿಸುವಂಥದ್ದು, ನಿಮ್ಮ ಖಾತೆಗೆ ಅಕ್ರಮ ಹಣ ಸಂದಾಯ ಆಗಿದೆ, ಹಾಗಾಗಿ ನಿಮ್ಮನ್ನ ಅರೆಸ್ಟ್ ಮಾಡಬೇಕಾಗ್ಬೋದು, ಅರೆಸ್ಟ್ ಮಾಡಬಾರ್ದು ಅಂದರೆ ಈ ದುಡ್ಡನ್ನು ನಾವೊಂದು ಅಕೌಂಟ್ ನಂಬರ್ ಕೊಡ್ತೀವಿ, ಆ ಅಕೌಂಟ್ಗೆ ಈ ದುಡ್ಡನ್ನು ವಾಪಸ್ ಹಾಕಿ, ಅದು RBIಯಿಂದ ಅದನ್ನು ನಾವು ಅದನ್ನು ಕ್ಲಾರಿಫೈ ಮಾಡಿ ಮತ್ತೆ ನಿಮ್ಮ ಅಮೌಂಟ್ಗೆ, ನಿಮ್ಮ ಅಮೌಂಟನ್ನು ನಿಮ್ಮ ಅಕೌಂಟ್ಗೆ ಬರುತ್ತೆ ಅಂತ ಸುಳ್ಳು ಹೇಳ್ತಾರೆ.
ಸೈಬರ್ ವಂಚಕರು ಎಂಥವರನ್ನೂ ಕೆಟ್ಟಾಗೆ ಕೆಡವುತ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಹೀಗಾಗಿ ನೀವು ಎಚ್ಚರಿಕೆಯಿಂದ ಇರಿ. ಸ್ವಲ್ಪ ಯಾಮಾರಿದ್ರೂ ನಿಮ್ಮ ಹಣ ಮಾಯವಾಗೋದು ಗ್ಯಾರಂಟಿ. ಪ್ರದೀಪ್ ಚಿಕ್ಕಾಟಿ, TV9, Bengaluru.